ಎಲ್ಲರಿಗೂ ನಮಸ್ಕಾರ. ಸೊ ತಂದೆ ತಾಯಿನ ಮಕ್ಕಳು ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ, ಅವರನ್ನು ಅನುಕರಣೆ ಮಾಡ್ತಾ ಇರ್ತಾರೆ. ಹಾಗಾಗಿ ತಂದೆ ತಾಯಿ ಮಕ್ಕಳ ಮುಂದೆ ತುಂಬಾ ಸೂಕ್ಷ್ಮವಾಗಿರಬೇಕು ಮತ್ತು ಯಾವಾಗಲೂ ಸಹ ಒಳ್ಳೆ ಕೆಲಸವನ್ನೇ ಮಾಡಬೇಕು. ಇದಕ್ಕೊಂದು ಉದಾಹರಣೆಯಾಗಿ ನಾನೊಂದು ಕಥೆಯನ್ನು ಹೇಳ್ತೀನಿ. ಒಂದು ದೊಡ್ಡ ಶಾಲೆ, ಆ ಶಾಲೆಯಲ್ಲಿ ತುಂಬ ಅಂದರೆ ತುಂಬ ದೊಡ್ಡ ಶಾಲೆ, ಪ್ರತಿದಿನ ಪೆನ್ಸಿಲ್, ರಬ್ಬರ್, ಪೆನ್ ಈ ರೀತಿ ಕಳ್ತನ ಆಗ್ತಾ ಇರುತ್ತೆ. ಸೊ ಗೊತ್ತಾಗೋದಿಲ್ಲ ಯಾರಿಗೂ, ಯಾಕಂದರೆ ದೊಡ್ಡ ಶಾಲೆ, ಹಾಗಾಗಿ ಮೊದಲಿಗೆಲ್ಲ ಗೊತ್ತಾಗಲ್ಲ. ಆಮೇಲೆ ತುಂಬ ಪೆನ್ಸಿಲ್ಲು, ತುಂಬ ರಬ್ಬರು, ತುಂಬ ಸ್ಕೇಲು, ಪೆನ್ನು ಕಳ್ತನ ಆಗ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ ಪೇರೆಂಟ್ಸ್ಗಳು ಬಂದು ಕಂಪ್ಲೇಂಟ್ ಮಾಡೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಒಂದೇ ದಿನಕ್ಕೆ ಇಷ್ಟೊಂದು ಪೆನ್ಸಿಲ್ಲು ರಬ್ಬರು ಹೋಗುತ್ತಲ್ಲ ಅಂತ ಹೇಳಿ ಶಾಲೆಯಲ್ಲಿ ಯಾರು ಕಳ್ತನ ಮಾಡ್ತಾ ಇರೋದು ಅಂತ ನೋಡಿದಾಗ ಒಬ್ಬ ಹುಡುಗ ಪ್ರತಿದಿನ ಅದನ್ನೆಲ್ಲ ತನ್ನ ಮನೆಗೆ ತಗೊಂಡು ಹೋಗ್ತಾ ಇರ್ತಾನೆ. ಸೊ ಶಾಲೆಯಲ್ಲಿ ಅವನಿಗೆ ಕರೆದು ಬೈದು ಜೊತೆಗೆ ಅವ್ರ ಪೇರೆಂಟ್ಸ್ನ ಕರೆಸ್ತಾರೆ. ಕರೆಸಿದಾಗ ಅವ್ರ ತಾಯಿ ಒಟ್ಟಿಗೆ ಮಾತಾಡ್ತಾರೆ, ಅಮ್ಮ ನಿಮ್ಮ ಮಗ ಪ್ರತಿದಿನ ಈ ರೀತಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂದಾಗ ಆ ತಾಯಿಗೆ ತುಂಬ ಅಂದರೆ ತುಂಬ ದುಃಖ ಆಗುತ್ತೆ, ತುಂಬ ನೋವಾಗುತ್ತೆ. ಮಗನಿಗೆ ಬೈತಾಳೆ, ಯಾಕೆ ಹಿಂಗೆ ಮಾಡ್ತಾ ಇದ್ದೀಯಾ, ನಾನು ನಿನಗೆ ಕಲಿಸಿದ್ದು ಇದೇನಾ ಅಂತ ಹೇಳಿ ಬೈದ್ಬಿಟ್ಟು ಶಾಲೆಯಿಂದ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋದ ತಕ್ಷಣ ತಂದೆ ಆಫೀಸಿಂದ ಬರ್ತಾರೆ. ಬಂದ ತಕ್ಷಣ ಹೇಳ್ತಾಳೆ, ನೋಡಿ ನಮ್ಮ ಮಗ ಶಾಲೆಯಲ್ಲಿ ಇಂಥ ತಪ್ಪು ಮಾಡಿದ್ದಾನೆ, ಪ್ರತಿದಿನ ಪೆನ್ಸಿಲ್ ರಬ್ಬರ್ ಎಲ್ಲ ಕಳ್ತನ ಮಾಡ್ತಾ ಇದ್ನಂತೆ, ಎಷ್ಟು ಬೇಜಾರಾಗ್ತಾ ಇದೆ ನನಗೆ ಕೇಳಿಬಿಟ್ಟು, ನಾವು ಇದನ್ನೇ ನಾ ಕಲಿಸಿದ್ದು ಅಂದಾಗ ಆ ತಂದೆನೂ ಸಹ ತುಂಬ ಬೇಜಾರು ಮಾಡಿಕೊಂಡು ಮಗನಿಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾನಂತೆ. ನಿನಗೇನಾಗಿತ್ತೋ, ಏನು ಕಡಿಮೆ ಆಗಿತ್ತು, ನಾವೆಲ್ಲ ಕೊಡಿಸ್ತಾ ಇದ್ವಿ, ನೀನು ಹೇಳಬೇಕಲ್ವಾ ನನಗೆ ಪೆನ್ಸಿಲ್ ರಬ್ಬರ್ ಬೇಕು ಅಂತ, ನಾನು ಆಫೀಸಿಂದ ತಂದು ಕೊಡ್ತಾ ಇದ್ದೆ. ಸೊ ತಪ್ಪಾಗ್ತಾ ಇರೋದು ಎಲ್ಲಿ ಅಂತ ನಿಮಗೆ ಗೊತ್ತಾಯಿತು ಅನಿಸುತ್ತೆ. ತಂದೆ ಅಂಗಡಿಯಿಂದ ತಂದು ಕೊಡಬೇಕಿತ್ತು, ಆದರೆ ತಾನು ಕೆಲಸ ಮಾಡ್ತಕ್ಕಂಥ ಆಫೀಸಿಂದ ತಂದು ಕೊಡ್ತಾ ಇದ್ದ. ಮಗುನೂ ಸಹ ಅದನ್ನೇ ಅನುಸರಿಸ್ತಾ ಹೋಯಿತು. ಮಗು ಏನು ಮಾಡ್ತು, ಶಾಲೆಯಲ್ಲಿ ಕಳ್ತನ ಮಾಡೋದನ್ನು ಕಲಿತು. ಹಾಗಾಗಿ ನಾವು ತಪ್ಪು ಮಾಡೋಕ್ಕೆ ಮುಂಚೆ ಒಂದು ಕ್ಷಣ ಯೋಚನೆ ಮಾಡಬೇಕು, ನಮ್ಮ ಹಿಂದೆ ಸಾಕಷ್ಟು ತಪ್ಪುಗಳಾಗತ್ತೆ ಅಂತ ಹೇಳಿ. ಕಷ್ಟ ಆದರೂ ಪರವಾಗಿಲ್ಲ, ಯಾವುದೇ ರೀತಿಯ ಮೋಸವನ್ನು ಮಾಡಿ ನಾವು ಬದುಕಬಾರ್ದು. ಧನ್ಯವಾದಗಳು.